ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆಗಳು: ಕೊಡೆ ಹಿಡಿದು ಬಸ್ ಚಾಲನೆ ಅಮಾನತು. ನೀವು ನೋಡ್ಬೋದು, ಫೇಸ್ಬುಕ್ ಅಲ್ಲೇ ಒಂದು ಡ್ರೈವರ್ ಬಸ್ ಕೊಡೆ ಡ್ರೈವ್ ಮಾಡುವಾಗ ಕೊಡೆ ಇಟ್ಕೊಂಡಿದ್ದಾರೆ, ಮಳೆ ಬರುವಾಗ ಸೋರುತ್ತಿದೆ ಅಂತ. ಬೆಂಗಳೂರು ಸಾರಿಗೆ ಬಸ್ಗಳು ಸೋರುತ್ತಿದೆ ಎಂದು ತೋರಿಸುವ ನಿಟ್ಟಿನಲ್ಲಿ ಕೊಡೆ ಹಿಡಿದು ಸಾರಿಗೆ ಬಸ್ ಚಾಲನೆ ಮಾಡಿದ ಚಾಲಕನ ವಿಡಿಯೋ ವೈರಲ್ ಆಗಿದ್ದು, ಚಾಲಕ ಹಾಗೂ ವಿಡಿಯೋ ಮಾಡಿದ ನಿರ್ವಾಹಕಿ ಇಬ್ಬರನ್ನು ಅಮಾನತುಗೊಳಿಸಿ ಸಾರಿಗೆ ಇಲಾಖೆ ಆದೇಶಿಸಿದೆ. ಮೇ 21ರಂದು ಧಾರವಾಡ ಘಟಕದ ವಾಹನ ಸಂಖ್ಯೆ KA 25 F 1336 Betageri ಮತ್ತು ಧಾರವಾಡ ಮಾರ್ಗದಲ್ಲಿ ಕಾರ್ಯಾಚರಿಸುವಾಗ ವಾಹನ ಚಾಲಕ ಹನುಮಂತಪ್ಪ ಕಿಲೇದಾರ ಹಾಗೂ ನಿರ್ವಾಹಕಿ ಅನಿತಾ HB ಕಾರ್ಯನಿರ್ವಹಿಸಿದ್ದರು. ಮಳೆ ಬರುತ್ತಿದ್ದ ಆ ಸಮಯ ಸುಮಾರು 4:30ಕ್ಕೆ ಬಸ್ಸಿನಲ್ಲಿ ಪ್ರಯಾಣಿಕರು ಇಲ್ಲದೆ ಖಾಲಿ ಇದ್ದುದರಿಂದ ಚಾಲಕರು ಮನೋರಂಜನೆಗಾಗಿ ನಿರ್ವಾಹಕ ಬಳಿಯಿದ್ದ ಕೊಡೆಯನ್ನು ಪಡೆದು ವಾಹನ ಚಾಲನೆ ಮಾಡುತ್ತಾರೆ. ಇದನ್ನು ನಿರ್ವಾಹಕಿ ವಿಡಿಯೋ ಚಿತ್ರೀಕರಿಸಿ ಮಾಡುತ್ತಾರೆ ಎಂದಿತ್ತು. ಈ ಸಮಯದಲ್ಲಿ ಚಾಲಕನ ಮೇಲೆ ಚಾವಣಿಯಾಗಲಿ ಪ್ರಯಾಣಿಕರಾಗಲಿ ಕುಳಿತುಕೊಳ್ಳುವ ಸ್ಥಳದ ಚಾವಣಿಯಾಗಲಿ ಸೋರುತ್ತಿರಲಿಲ್ಲ ಎಂದು ತಿಳಿದು ಬಂದಿದ್ದು, ಇದು ಕೇವಲ ಮನೋರಂಜನೆಗಾಗಿ ಮಾಡಿದ ವಿಡಿಯೋ ಚಿತ್ರೀಕರಣ ಎಂದು ತಿಳಿದು ಬಂದಿದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹಲವು ನ್ಯೂಸ್ಗಳು ನನ್ನ ಚಾನಲಲ್ಲಿ ನಿಮಗೆ ಸಿಗ್ತದೆ. ದಯವಿಟ್ಟು ಸಪೋರ್ಟ್ ಮಾಡಿ Robert News ಚಾನಲ್ ಅನ್ನು.